ಭೃಗು ಮಹರ್ಷಿಯು ತನ್ನ ತಾಯಿಯನ್ನು ಕತ್ತಿಯಿಂದ ವಧಿಸಿದನೆಂದು, ಪರಶುರಾಮನು ತನ್ನ ತಾಯಿಯಾದ ರೇಣುಕಾದೇವಿಯ ಶಿರಚ್ಛೇದನ ಮಾಡಿದನೆಂದು, ಬಬ್ರುವಾಹನನು ತನ್ನ ತಂದೆಯಾದ ಅರ್ಜುನನನ್ನು ಕೊಂದನೆಂದು, ಅರ್ಜುನನು ತನ್ನ ತಂದೆಯಾದ ಇಂದ್ರನೊಂದಿಗೆ ಯುದ್ಧ ಮಾಡಿದನೆಂದು, ಅರ್ಜುನನ ಮಕ್ಕಳನ್ನು ವಿಷ್ಣುವು ಅರ್ಜುನನಿಂದಲೇ ಕೊಲ್ಲಿಸಿದನೆಂದು, ಬ್ರಹ್ಮದೇವನು ತನ್ನ ಪುತ್ರನಾದ ನಾರದನನ್ನು ಶಪಿಸಿದನೆಂದು, ವಶಿಷ್ಠ ಮುನಿಯು ತನ್ನ 100 ಮಂದಿ ಪುತ್ರರನ್ನು ಚಾಂಡಾಲರಾಗಿ ಹೋಗಿರೆಂದು ಶಪಿಸಿದನೆಂದು, ಈ ಪ್ರಕಾರವೇ ಕಳೆದ ಯುಗಗಳಲ್ಲಿ ಮಕ್ಕಳೇ ತಾಯಿ ತಂದೆಯರನ್ನು ಲಕ್ಷ್ಯದಲ್ಲಿಡದೆ ಕೊಂದರೆಂದು, ಅಲ್ಲದೆ ಶಾಪವನ್ನೊಂದಿದರೆಂದು ನಿಮ್ಮ ಪುರಾಣಗಳಲ್ಲಿ ಮೆರೆಯುತ್ತಿರುವಾಗ ಕಲಿಯುಗದಲ್ಲಿ ಮಾತ್ರವೇ ಹೀಗೆ ನಡೆಯುತ್ತದೆಂಬುದರಲ್ಲಿ ಹಿರಿತನವಾದರೂ ಏನಿದೆ? ನಿಮ್ಮ ವಿಪ್ರ ಋಷಿಗಳು ಇಂತಹ 18 ಪುರಾಣಗಳನ್ನು, ಇತಿಹಾಸ ಶಾಸ್ತ್ರಗಳನ್ನು, ನಿಮ್ಮ ಸ್ವಪ್ರಯೋಜನಕ್ಕಾಗಿ ಕಲ್ಪಿಸಿಕೊಂಡ ಕಟ್ಟುಕತೆಗಳನ್ನು ನಂಬಿ ನಾವು ನಿಮ್ಮನ್ನು ನಿಮ್ಮ ಪುರಾಣಗಳನ್ನು ಅನುಸರಿಸುವುದು ನಿರರ್ಥಕವೇ ಸರಿ. ನಮ್ಮ ಒಂದು ಮೊದಲನೆಯ ವೇದವು ನಿಜವಾದ್ದರಿಂದ ಆ ವೇದವಿಧಿ ಪ್ರಕಾರವೇ ತಪ್ಪದೇ ನಡೆಯಲು ವಿಶ್ವಬ್ರಹ್ಮ ವಂಶಸ್ಥರಿಗೆ ವಿಧಿಯೆಂದು ಇರುವಾಗ ನಿಮ್ಮ ಪುರಾಣೋತ್ತರ ಪ್ರಕಾರವಾಗಿ ನಡೆಯುವುದು ಯೋಗ್ಯವೇ ಅಲ್ಲವಾಗಿದೆ. ಪಂಚಾಂಗಂ ಗುಂಡಯ್ಯ ಕೇಳಿದ ಪ್ರಶ್ನೆ: ಓ ಮಾರ್ಗಸಹಾಯಾಚಾರಿ, ನಿಮ್ಮದು ವಿಶ್ವಬ್ರಹ್ಮ ವಂಶವೇ ಇಲ್ಲ ಪಂಚಮ ಜಾತಿಯವರೇ? ಇದಕ್ಕೆ ಮಾರ್ಗಸಹಾಯಾಚಾರ್ಯರ ಉತ್ತರ: ಹೇ ಪಂಚಾಂಗಂ ಗುಂಡಯ್ಯ, ವೇದ ಶ್ರುತಿಯ ಪ್ರಮಾಣವಾಗಿ ಪಂಚಮುಖ ವಿಶ್ವಬ್ರಹ್ಮನಿಂದ ಪಂಚಕೃತ್ಯಗಳಿಗೆ ಮೊದಲಾದವರಾದ ವಿಶ್ವಬ್ರಹ್ಮ ವಂಶಸ್ಥರು ಹಾಗೂ ವಿಶ್ವಬ್ರಾಹ್ಮಣರೆಂದು ವೇದಾಗಮಗಳಲ್ಲಿ ಮೊರೆಯಿಡುತ್ತಿರುವುದು ನಿಶ್ಚಯವು. ಹೀಗಿರುವಾಗ ಗ್ರಾಮ ಪಾಚಕರಾದ ನಿಮಗೆ ವೇದ ವಿಧಿ ಎಲ್ಲಿಯದು? ಕರ್ಮಾಧಿಕಾರವು ಮೊದಲೇ ಇಲ್ಲ. ವಿಶ್ವಬ್ರಾಹ್ಮಣರಿಗೆ ಅಥರ್ವಣ ವೇದದಲ್ಲಿರುವ ಬೀಜಾಕ್ಷರವು ಓಂ ಆಂ ಐಂ ಊಂ ಕ್ಲೀಂ ವಿಂ ಮೌಂ ಸಾಂ ಈ ಬೀಜಾಕ್ಷರಗಳೇ ಗಾಯತ್ರಿಯು. 24 ಅಕ್ಷರಗಳಲ್ಲಿ ತಕಾರವೆಂದು ಹೇಳುತ್ತಿರುವ ಅಕ್ಷರವೇ ವಿಶ್ವಬ್ರಹ್ಮ ವಂಶಸ್ಥರಿಗೆ ಕರ್ತವ್ಯವು. ಇದು ಅಲ್ಲದೆ ತ್ವಷ್ಟ ಬ್ರಹ್ಮ ದೇವತೆಗಳಿಗೆ ಪಂಚಾಂಗ ಪೌರೋಹಿತ್ಯವನ್ನು ಮಾಡುವುದರಿಂದ ದೇವ ಬ್ರಾಹ್ಮಣರೆಂದು ದೇವತೆಗಳಿಗಾದಿ ಉದ್ಭವವು ಶೈವವೂ ವೈಷ್ಣವವೂ ಆಗುವಂತೆ ಮಾಡಿದ ಯಜುರ್ವೇದದ 2ನೇ ಅಷ್ಟಕದ 5ನೇ ಸಾಲಿನಲ್ಲಿ ಹೇಳಿದೆ. ಇದಕ್ಕೆ ಶ್ರುತಿ ಪ್ರಮಾಣವು ದೇವತೆಗಳಿಗೆ ತ್ವಷ್ಟ ಬ್ರಹ್ಮ ಪೌರೋಹಿತ್ಯವನ್ನು ಮಾಡುವುದರಿಂದ ದೇವ ಬ್ರಾಹ್ಮಣರು ಎಲ್ಲ ಕಾರ್ಯಗಳಿಗೆ ಕರ್ತರಾದುದರಿಂದ ವಿಶ್ವಬ್ರಾಹ್ಮಣರು ನಾವು. ಅಚೇತನರಾಗಿ ಉದ್ಭವಿಸಿ ಗ್ರಾಮ ಪಾಚಕರಾದ ನಿಮಗೆ ಪುರಾಣೋಕ್ತವೆಂದು ಕರ್ಮಾದಿಗಳನ್ನು ಏರ್ಪಾಡು ಮಾಡುವ ವ್ಯಾಸನು ಮುಂತಾದ ಋಷಿಗಳ ವಂಶದಲ್ಲಿ ಉತ್ಪತ್ತಿಯಾದ ನಿಮ್ಮ ವಂಶದ ಪರಂಪರೆಯನ್ನು ಹೇಳುವೆನು ಕೇಳು. ಅದು ಹೇಗೆಂದರೆ: ಋಷ್ಯಶೃಂಗೋ ಮೃಗೇ ಜಾತಃ ಕೌಶಕೋ ಗಾಧಿನಂದನಃ ಜಂಬುಕೋ ಜಂಬುಕೋತ್ಪತ್ತಿ ಗೌತಮೋ ಗೋಸಂಭವಃ ವಾಲ್ಮೀಕೋ ವಾಲ್ಮೀಕೋತ್ಪತ್ತಿ ಅಗಸ್ತ್ಯ ಕುಂಭಸಂಭವಃ ವ್ಯಾಸೋ ಲುಬ್ಜಕ ಸಂಭೂತೋ ವಸಿಷ್ಠೋ ಊರ್ವಶಿ ಸುತಃ ನಾರದೋ ರಜಕಿ ಪುತ್ರೋ ಕೌಂಡಿನ್ಯೋ ಮುಂಡಕಿ ಸುತಃ ಸಾಂಖ್ಯ ಅಪ್ಸರ ಸಂಭೂತೋ ಗಾರ್ಗೇಯೋ ಗಾರ್ಧಬ ಸುತಃ ಸುನಕಿ ಗರ್ಭ ಸಂಭೂತೋ ಶೌನಕಾದಿ ಮಹರ್ಷಿ. ಋಷ್ಯಶೃಂಗನು ಏಡಿ ಹೊಟ್ಟೆಯಲ್ಲಿಯೂ, ಕೌಶಿಕನು ಗಾದಿ ಮಹಾರಾಜನಿಗೂ, ಜಂಬುಕನು ನರಿಯ ಹೊಟ್ಟೆಯಲ್ಲಿಯೂ, ಗೌತಮನು ಹಸುವಿನ ಗರ್ಭದಲ್ಲಿಯೂ, ವಾಲ್ಮೀಕಿಯು ಬೇಡರ ಹೊಟ್ಟೆಯಲ್ಲಿಯೂ, ವ್ಯಾಸನು ಗಂಗಾ ಮತದವಳಲ್ಲಿಯೂ, ನಾರದನು ಅಗಸಳ ಹೊಟ್ಟೆಯಲ್ಲಿಯೂ, ಕೌಂಡಿನ್ಯನು ವಿಧವೆಯ ಗರ್ಭದಲ್ಲಿಯೂ, ಮತಂಗನು ಚಾಂಡಾಲ ಸ್ತ್ರೀ ಗರ್ಭದಲ್ಲಿಯೂ, ಮಾಂಡವ್ಯನು ಕಪ್ಪೆಯ ಹೊಟ್ಟೆಯಲ್ಲಿಯೂ, ಸಾಂಖ್ಯನು ಒಲೆಯ ಸ್ತ್ರೀ ಹೊಟ್ಟೆಯಲ್ಲಿಯೂ, ಗಾರ್ಗೇಯನು ಗಾರ್ಧಬ ಗರ್ಭದಲ್ಲಿಯೂ, ಶೌನಕನು ನಾಯಿಯ ಹೊಟ್ಟೆಯಲ್ಲಿಯೂ ಈ ವಿಧವಾಗಿ ಹುಟ್ಟಿದ ಯಾವುದೇ ಚೇತನವಿಲ್ಲದ ಮೂಢತ್ವದಿಂದಲೂ ಯಾವುದೊಂದು ಗತಿಯೂ ಮತಿಯೂ ಇಲ್ಲದೆ ಕಂದ ಮೂಲಾದಿಗಳನ್ನು ತಿನ್ನುತ್ತಾ ಅನೇಕ ಜಂತುಗಳನ್ನು ಪಕ್ಷಿಗಳನ್ನು ಹಿಡಿದು ಸುಟ್ಟು ತಿನ್ನುವ ನಿಮಗೆ 5 ವೇದಗಳಲ್ಲಿ ಒಂದು ವಾಕ್ಯವಾದರೂ ಇಲ್ಲವೆಂದು ತಿಳಿಯದೆ? ಪಂಚಾಂಗಂ ಗುಂಡಯ್ಯ ಮತ್ತೆ ಕೇಳುತ್ತಾನೆ, ಓ ಮಾರ್ಗ ಸಹಾಯಾಚಾರಿ, ವ್ಯಾಸನು ವೇದಗಳನ್ನು ವಿಭಾಗಿಸಿದನೆಂದು, ಪುರಾಣಗಳು ಮೊದಲಾದ ಇತಿಹಾಸಗಳನ್ನು ಮಾಡಿ ಅನೇಕ ಅದ್ಭುತಗಳನ್ನು ತೋರಿಸಿದನೆಂದು ಶಾಸ್ತ್ರಗಳು ಪ್ರಸಿದ್ಧಿಗೊಂಡಿರುವಾಗ ಅವರನ್ನು ತಕ್ಕ ಋಷಿಗಳಲ್ಲವೆಂದು ನೀವು ಪರಿಹಾಸ್ಯ ಮಾಡುವುದು ಧರ್ಮವಲ್ಲವಲ್ಲ. ಪಂಡಿತ್ ಮಾರ್ಗಸಹಾಯಾಚಾರ್ಯರು ಹೀಗೆ ಹೇಳುತ್ತಾರೆ, ಅಯ್ಯ ಪಂಚಾಂಗ ಗುಂಡಯ್ಯ, ಆ ನಿಮ್ಮ ಋಷಿಗಳು ಮಾಡಿದ ಕೆಲವು ಅದ್ಭುತಗಳನ್ನು ಹೇಳು. ಅವು ನಿಜವಾಗಿದ್ದರೆ ಮಾತ್ರ ನಾವು ನಂಬುತ್ತೇವೆ. ಪಂಚಾಂಗಂ ಗುಂಡಯ್ಯ ಹೀಗೆ ಉತ್ತರಿಸುತ್ತಾನೆ, ಓ ಮಾರ್ಗಸಹಾಯಾಚಾರಿ, ಅಗಸ್ತ್ಯ ಋಷಿಯು ವಿಂಧ್ಯ ಪರ್ವತವನ್ನು ಪಾತಾಳಕ್ಕೆ ಅದುಮಿದನೆಂದು, ಪರಮೇಶ್ವರನು ಪಾರ್ವತಿಯನ್ನು ಹಿಮಾಚಲ ಪರ್ವತದಲ್ಲಿ ವಿವಾಹ ಮಾಡಿಕೊಳ್ಳುವಾಗ ಜನಭಾರದಿಂದ ಉತ್ತರ ಭೂಮಿಯು ತಗ್ಗಿ ದಕ್ಷಿಣ ಭೂಮಿಯು ಹೆಚ್ಚಾದುದನ್ನು ನೋಡಿ ಅಗಸ್ತ್ಯನು ಶಿವನಾಜ್ಞಾನುಸಾರ ಉದಯ ಪರ್ವತದ ಮೇಲಿನಿಂದ ಭೂಮಿಯನ್ನು ಮೆಟ್ಟಿ ಸಮನಾಗಿ ಮಾಡಿದನೆಂದು, ಸಮುದ್ರದ ಜಲವನ್ನೆಲ್ಲ ಅಂಗೈಯಲ್ಲಿ ಹಿಡಿದುಕೊಂಡು ಆಚಮನ ಮಾಡಿದನೆಂದು, ದೂರ್ವಾಸನು ವಿಷ್ಣುವನ್ನು ಭೈರವನ ಶೂಲಾಯುಧದಿಂದ ಶಿಕ್ಷಿಸಲು ಲಕ್ಷ್ಮಿಯನ್ನು ಬಿಟ್ಟು ದುಃಖಾಕ್ರಾಂತನಾಗಿ ಪರಿವರ್ತಿಸುವಂತೆ ಶಪಿಸಿದನೆಂದು,
ಭೃಗು ಋಷಿಯು ವಿಷ್ಣುವನ್ನು ಅನೇಕ ಸಲ ಭೂಲೋಕದಲ್ಲಿ ಹುಟ್ಟಿ ಅಲೆದಾಡುವಂತೆ ಶಪಿಸಿದನೆಂದು,
ಇನ್ನು ಅನೇಕ ಋಷಿಗಳು ನಾನಾ ವಿಧವಾದ ಅದ್ಭುತವನ್ನು ಮಾಡಿದ್ದಾರೆಂದು ಎಷ್ಟೋ ಪುರಾಣಗಳಲ್ಲಿ ಹೇಳಿರುವುದು ನೀವು ಓದಿಲ್ಲವೇ?